ಸರಣಿ ಅಪಘಾತ, ಕಾರಿನ ಮೇಲೆ ಲಾರಿ ಪಲ್ಟಿ, ಅಪ್ಪಚ್ಚಿಯಾದ ಕಾರು. ಸರಣಿ ಅಪಘಾತದಲ್ಲಿ ಇಬ್ಬರು ಮೃತಪಟ್ಟ ಘಟನೆ ಹುಬ್ಬಳ್ಳಿ ಸೊಲ್ಲಾಪುರ ರಾಷ್ಟ್ರೀಯ ಹೆದ್ದಾರಿ 218ರ ಬಾಗಲಕೋಟೆ ತಾಲೂಕಿನ ಸೀಮಿಕೆರೆ ಬಳಿ ಜುಲೈ 26ರಂದು ನಡೆದಿದೆ. ಎದುರಿಗೆ ಬಂದ ಬೈಕ್ ತಪ್ಪಿಸಲು ಹೋಗಿ ನಿಯಂತ್ರಣ ತಪ್ಪಿ ಲಾರಿ ಕಾರಿನ ಮೇಲೆ ಪಲ್ಟಿಯಾಗಿ ಬೈಕಿಗೂ ಡಿಕ್ಕಿ ಹೊಡೆದ ಪರಿಣಾಮ ಕಾರಿನಲ್ಲಿದ್ದ ಇಬ್ಬರು ದುರ್ಮರಣಕ್ಕೀಡಾದರು. ಕಾರು ಅಪ್ಪಚ್ಚಿಯಾಗಿದೆ. ಬೈಕಿನಲ್ಲಿದ್ದ ಓರ್ವನಿಗೆ ಗಂಭೀರ ಗಾಯಗಳಾಗಿವೆ. ಕೇಸನೂರು ಗ್ರಾಮದ ರಮೇಶ್ ಹೂಗಾರ್ ವಯಸ್ಸು 45, ಸಿಂಧನೂರಿನ ಅಕ್ಬರ್ ಚೇರ್ಮನ್ ವಯಸ್ಸು 33 ಮೃತಪಟ್ಟರೆಂದು ತಿಳಿದು ಬಂದಿದೆ. ಕಾರು ಮತ್ತು ಬೈಕ್ ಹುಬ್ಬಳ್ಳಿ ಕಡೆಗೆ ಹೊರಟಿದ್ದು, ಬಿಜಾಪುರದ ಕಡೆಗೆ ಕಚ್ಚಾ ಪ್ಲಾಸ್ಟಿಕ್ ಹೊತ್ತುಕೊಂಡು ಲಾರಿ ಹೊರಟಿತ್ತು. ಕಲಾದಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಮುಂದಿನ ತನಿಖೆ ನಡೆದಿದೆ.
उसको बाइक सवार था ना, उसको क्या हुआ?
उसको इधर लगाया है।
अभी कहाँ से कहाँ जा रहे थे आप?
हम बेंगलोर से आ रहे थे, एमपी जाने वाले हैं, जबलपुर।
एमपी।
हाँ, जबलपुर।
ये मंगलोर से लोड किया है?
हाँ, ये मंगलोर से लोड किया प्लास्टिक।
क्या वो क्या है अंदर में?
Plastic plastic.
Plastic का कच्चा मटेरियल।
हाँ, कच्चा मटेरियल।
क्या वो क्या बना था उसमें?
उसमें प्लास्टिक का सामान रहता है, जैसे पॉलिथीन रहती है ना, वो बनता है। पॉलिथीन पॉलिथीन
पॉलीथीन बना वो कच्चा मटेरियल से पॉलीथीन।
प्लास्टिक। हाँ, कच्चा मटेरियल है।
और क्या क्या बना सकता हूँ?
उससे और तिरपाल वगैरह ऐसे कुछ बना सकते हैं।
तिरपाल।
हाँ।
नाम क्या तेरा?
हाँ, तुषार तुषार।
नाम नाम तुषार। गाड़ी महाराष्ट्र का है क्या?
हाँ, महाराष्ट्र का है, लातूर।
ಗಾಡಿ ಯಾರು ಹೊಡ್ಯಾತಾರ ಕೇಳ.
गाड़ी कौन चला रहे थे?
वो चला रहा था ड्राइवर भाई।
क्या नाम उसका?
वैजनाथ।
वैजनाथ। दोनों भी महाराष्ट्र का।
हाँ, महाराष्ट्र।
तुम्हारा बाइक है?
हाँ, वो भाई है।
ಏ ಸರ್ ಮರ ಏ ಡಾಬ್ಗೆ ಬಂದ್ರೆ ಏನ್ ಮಾಡ್ತಾರೆ ಸರ್? ಏ ಸರಿ, ಏ ಏ ಏ ಸರ್ ಸರ್ ಕಾಸು ಮುಂದೆ ಕಾಸು. ಇಲ್ಲ ಸರ್, ಯಾತ ಸರ್ ಲಿಫ್ಟ್ ಮಾಡ್ತೀವಿ, ಲಿಫ್ಟ್ ಮಾಡ್ಕೊಂಡು. ಏ ಗಣೇಶ ಕಳ್ಸ್ ಯಾತ ಲಿಫ್ಟ್ ಮಾಡತ್ತ. ಏ ಮುಂದೆ ಸರಿ ಬಾಟ, ಇಲ್ಲಿ ಮುಂದೆ ಸರಿ. ಏ ಮುಂದೆ ಸರಿ ಬಾ ಕಡೆ ಕಟ್ಟರ ಬೆಂಡಕ್ಕೆ ಆಡ್ರಿ, ಅದ ರಾಡ್ ಇರುತ್ತಲ್ಲ ಹೆಂಗಲ್ಲ. ಏ ಏ ನೀವು ಮುಂದೆ ಸರಿ ಬಾಟ್ ಇದ್ದಾಗ ಏನ.
ಏ ಯಬ ಸತ್ಯ ಯಬ ಸತ್ಯ ಯಬ ಸತ್ಯ ಹೋಲ್ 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 ಹೋಲ್. ಏ ಏ ಸರಿ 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 ಸರಿ. ಏ ಇದಕ್ಕೆ ಅಂದ್ರೆ ಯಾರು ಬರ್ಬೇಡ್ರಿ. CNG blast ಇಷ್ಟ ಆಗೈತೆ, ತಡ್ಕೋರಿ. ಏ ಸರಿ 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 ಒಟ್ಟ. ಏ ಸ್ವಲ್ಪ ಒಟ್ರು ಬಾಯ್ ಮಾಡಬಾರ್ದ. ಬಡಿಗೆ ತಗೋ, ಬಡಿಗೆ ಬಡಿಗೆ ತಗೋ, ಬಡಿಗೆ. ಏ ಸರಿ ಪಾಟ ಸರಿ. ನಾವು ಮಾಡತ್ತೀವಿ ನಾವು ಸ್ಟೇಷನ್ ಕೊಡ್ಬೇಕ ಸಾಹೇಬ್ರ, ನೀವು ಮಾಡತ್ತಿಲ್ಲ, ನಾವು ಮಾಡತ್ತೀವಿ. ಇಬ್ರ ಇಬ್ರ ಗಾಡಿ ನಂಬರ್ ತೋರ್ಸರ. ಹಾ ಸ್ಟೇಷನ್ ಸರ್, ನಾನು ಸ್ಟೇಷನ್
TV9 ನೋಡ್ರಿ, ನಾನು TV9 ನೋಡ್ರಿ.
ತೋರ್ಸೋರಿ ಗಾಡಿ ನಂಬರ್. ಇರ್ಲೇ ಬಂದ್ ಮಾಡಿ ನೀವು ಮಾಡ್ಲಿ ಪೂರ ಅವ್ರ ಹೆಸರು ಮೇಲೆ. ಏ ರಾಡಿಲ್ಲ ಐತ್ರಿ, ರಾಡಿಲ್ಲ ಐತ್ರಿ. ಏ ಇಲ್ಲ ಐತ್ರಿ ರಾಡಿ ದೊಡ್ಡದೈತ್ರಿ.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.